Haveri ಜಿಲ್ಲೆ ಹಿರೇಕೆರೂರು ತಾಲೂಕಿನಲ್ಲಿ ಅಹೋರಾತ್ರಿ ಧರಣಿ. ಹೌದು ವೀಕ್ಷಕರೇ, ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ಬೆಳ್ಳೂರು ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಕಲ್ಲಿನ ಕ್ರಷರ್ ನಡೆಸುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಮಾಸೂರಿನಿಂದ ಶಿಕಾರಿಪುರ ಮಾರ್ಗವಾಗಿ ಹಾಯ್ದು ಹೋಗುವ ಪಿಡಬ್ಲ್ಯೂಡಿ ರಸ್ತೆ ಪಕ್ಕದಲ್ಲಿರುವ ಜಮೀನಿನಲ್ಲಿ ಅನಧಿಕೃತವಾಗಿ ಕಲ್ಲಿನ ಕ್ರಷರ್ ಎದುರುಗಡೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಿದ್ರು. ಈ ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಂಡು ಮಾತನಾಡಿದ ಹಿರೇಕೆರೂರು ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅಧ್ಯಕ್ಷರಾದ ಶ್ರೀ ಕುಮಾರ್ ದ್ಯಾವಣ್ಣನವರ್ ಮಾತನಾಡಿ, ನಾವು ಅಕ್ರಮ ಕಲ್ಲು ಗಣಿಗಾರಿಕೆ ಬಗ್ಗೆ ಹಲವಾರು ಬಾರಿ ಮಾನ್ಯ ಹಿರೇಕೆರೂರು ತಾಲೂಕಿನ ದಂಡಾಧಿಕಾರಿಗಳ ಮುಖಾಂತರ ನಮ್ಮ ಸಂಘಟನೆ ವತಿಯಿಂದ ಹಲವು ಬಾರಿ ಮನವಿ ಸಲ್ಲಿಸಿದ್ರು. ಅಕ್ರಮ ಕಲ್ಲು ಗಣಿಗಾರಿಕೆ ಹಾಗೂ ಅಕ್ರಮ ಕ್ರಷರ್ ನಡೆಸುವವರ ವಿರುದ್ಧ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಳ್ಳದ ಕಾರಣ ಈ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಅಕ್ರಮವಾಗಿ ಕ್ರಷರ್ ಅನ್ನ ನಡೆಸುತ್ತಾ ಇರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಹಾಗೂ ಇಲ್ಲಿ ಅಕ್ರಮವಾಗಿ ಸಂಗ್ರಹಿಸಿರುವ ಕಲ್ಲನ್ನ ಸರ್ಕಾರ ಈ ಕೂಡಲೇ ತಮ್ಮ ವಶಕ್ಕೆ ಪಡೆದುಕೊಳ್ಳಬೇಕೆಂದು ಹೇಳಿದರು. ಹಾವೇರಿ ಜಿಲ್ಲಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಪ್ರಧಾನ ಕಾರ್ಯದರ್ಶಿ ಶ್ರೀ ನಾಗರಾಜ್ ನಡುವಿನಮನಿಯವರು ಮಾತನಾಡಿ, ಇಲ್ಲಿ ನಡೆಸುವ ಕಲ್ಲಿನ ಕ್ರಷರ್ಗೆ ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆದಿದ್ದಾರೆ ಹಾಗೂ ಇಲ್ಲಿ ನಡೆಸುವ ಕಲ್ಲಿನ ಕ್ರಷರ್ಗೆ ತುಂಗಾ ಮೇಲ್ದಂಡೆ ಕಾಲುವೆ ಬದಿಯಲ್ಲಿರುವ ಕಲ್ಲುಗಳು ಅಕ್ರಮವಾಗಿ ಪೂರೈಕೆ ಆಗುತ್ತಿವೆ. ಪೂರೈಕೆ ಮಾಡುತ್ತಿರುವವರಿಗೆ ಯಾವುದೇ ರೀತಿಯ ಅಧಿಕೃತವಾದ ಸರ್ಕಾರದ ಯಾವುದೇ ಪರವಾನಗಿ ಇಲ್ಲದೆ ಸಾಗಾಟನೆ ಮಾಡುತ್ತಿದ್ದಾರೆಂದು ದೂರಿದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಸೀಮಾ ಮಳಗಿ, ಕರ್ನಾಟಕ ಪರಿಶಿಷ್ಟರ ಪರಿವರ್ತನಾ ವೇದಿಕೆ ರಾಜ್ಯ ಮಹಿಳಾ ಅಧ್ಯಕ್ಷರು ಮಾತನಾಡಿ, ಇಲ್ಲಿ ಅಕ್ರಮ ಕಲ್ಲು ಕ್ರಷರ್ ನಡೆಸುತ್ತಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಿದಾಗ ಮಾತ್ರ ಕಾನೂನಿನ ಭಯ ಇರುತ್ತದೆ. ಇನ್ನೊಮ್ಮೆ ನಮ್ಮ ರಾಜ್ಯದಲ್ಲಿ ಇಂತಹ ಅಕ್ರಮ ಗಣಿಗಾರಿಕೆ ಮಾಡುವವರಿಗೆ ನಡುಕ ಹುಟ್ಟುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರಿಯಪ್ಪ ಕೊರಬರ್, ಸುನೀಲ್ ನಾಯಕ್, ರಾಮಣ್ಣ ಮಾದಾಪುರ್, ಪ್ರವೀಣ್ ಮಾದಾಪುರ್, ಮಂಜುನಾಥ್ ಕಾಯ್ಕದ್, ಹಜ್ರತ್ ಅಲಿ ಕಿರಿಗೇರಿ, ಚಿಕ್ಕಮ್ಮ ಹರಿಜನ್, ಗದಿಗೆಮ್ಮ ಶಿರ್ಗಂಬಿ, ಹೂವಕ್ಕ ಹರಿಜನ್, ರವಿ ದ್ಯಾವಣ್ಣನವರ್, ಇನ್ನೂ ಅನೇಕ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಕಾರ್ಯಕರ್ತರು ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಂಡಿದ್ರು. ವರದಿಗಾರರು Yallappa Marathe, A1 Kannada news, Hirekerur.
ನಾವು ಸುಮಾರು ಸರಿ ಲೆಟರ್ ಕೊಟ್ಟೋದಕ್ಕೆ ಸಂಬಂಧಪಟ್ಟ ಇಲಾಖೆ ಸುಮಾರು ಸರಿ ಲೆಟರ್ ಕೊಟ್ಟವಿ. ಸುಮ್ಮನೆ ಆ ಲೆಟ್ರಿಗೆ ಏನಂತ ಸ್ಪಂದಿಸಿಲ್ಲ ಇವತ್ತಿನವರೆಗೂ. ಸುಮ್ಮನೆ ಆ ಲೆಟರ್ ತಗಂತಾರ, ಕೈ ಬಿಡ್ತಾರೆ, ಲೆಟರ್ ತಗಂತಾರ, ಕೈ ಬಿಡ್ತಾರೆ. ನಮಗೆ ನೋಡಿ ನೋಡಿ ಸಾಕಾಯ್ತು. ಇದು ಸುಮಾರು ದೊಡ್ಡ ಗ್ರಾಂಟ್ ಇದು 350 ಕೋಟಿ ರೂಪಾಯಿದ್ದು ಇದು ಮಾಡ್ತಾರೆ. ಸರ್ಕಾರ ದುಡ್ಡು 350 ಕೋಟಿ ರೂಪಾಯಿ ತಗೊಂಡು ರೋಡ್ ಮಾಡ್ತಾ ಇದಾರೆ. ರೋಡ್ ಮಾಡ್ತಾ ಇದಾರೆ ಅಂದ್ರೆ ಮತ್ತೆ ಈಗ ಇದನ್ನೆಲ್ಲ ಮಾಡ್ತಾ ಇದಾರೆ, ಸರ್ಕಾರದ ಅನುಮತಿ ತಗೋಬೇಕಲ್ಲ. ಯಾವ ಅನುಮತಿ ಏನಿಲ್ಲ, ಏನಿಲ್ಲ. ಈ KEB ಕೇಳಿದ್ವಿ, KEB ತಗೊಂಡಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಲ್ಲಿ ಅಧಿಕಾರಿಗಳನ್ನ ಬೇಕಾದೊಬ್ರನ್ನ ಏನು ವಿಚಾರ ಮಾಡಿದ್ರೆ ಯಾರು ಸ್ಪಂದಿಸ್ತಾ ಇಲ್ಲ ಇದಕ್ಕೆ.
ಆಯ್ತು ಸರ್, ಈಗ ಅಧಿಕಾರಿಗಳು ಬರೋ ಮಟ್ಟ ನೀವು ಪ್ರತಿಭಟನೆ.
ಅಧಿಕಾರಿಗಳು ಬರ್ಬೇಕು. ಅಧಿಕಾರಿ ಬಂದು ಸರ್ಕಾರದಿಂದ ಅನುಮತಿ ಏನು ತಗೊಂಡಾರ ಅದನ್ನ ಪೂರ್ತಿ ನಮಗೆ ಒಬ್ಬ ವಕೀಲರು ಅದಾರ, ನಮ್ಮ ಹತ್ರ ಎಲ್ಲರೂ ಅದಾರ, ಅವ್ರ ಹತ್ರ ಬಂದು ಪರಿಶೀಲನೆ ಮಾಡ್ತಾರೆ. ನಮ್ಮ ಮಾಧ್ಯಮದ ಮಿತ್ರ ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದಾರೆ. ಈ ಸಂಘಟನೆ ನಮ್ಗೆ ಎಲ್ಲರ ಬೆಂಬಲ ಐತಿ. ಹಂಗಂದ್ರೆ ಅದು ಪೂರ್ತಿ ಆ ಪರಿಶೀಲನೆ ಆಗೋವರೆಗೂ ಯಾವ ಕಾರಣಕ್ಕೂ ಇದನ್ನ ಕ್ರಷರ್ ನಡೆಯಕ್ಕೆ ಬಿಡ.
ಪಕ್ಕದಾಗ ಹೊಲ ಐತಿ, ಆದ್ರ ಹೊಲದಾಗನು ಆದ್ರನು ಇಷ್ಟು ಜನ ಇಲ್ಲಿ ಬಡವ್ರ ಕೆಲಸ ಮಾಡಿದ್ರನು ಇಲ್ಲಿ ಗೌರ್ಮೆಂಟ್ ಸೌಲಭ್ಯ ಇದ್ದಾಗನು ಇಲ್ಲಿ ಸುಳ್ಳು ಮೋಸತನ ನಡೀತೈತೆ ಅಂತ ಹೇಳಿ ನನಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಇದು ಸುಳ್ಳು ಮೋಸತನ. ಇದು ಲೈಸೆನ್ಸ್ ಇಲ್ಲ ಅಂದ್ರೆ ಯಾರು ಇದು ಗೌರ್ಮೆಂಟ್ನವ್ರು ಹಿಂಗ್ ಮಾಡ್ತಾರೆ ಇದು.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನ ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.